Navratri ಶುರುವಾಗೋದು ಸೆಪ್ಟೆಂಬರ್ 22ಕ್ಕೆ ಆದ್ರೆ ಸೆಪ್ಟೆಂಬರ್ 26 ಸಂತಾನ ಫಲ ನೀಡೋ ಸ್ಕಂದಮಾತೆಯ ಆರಾಧನೆಗೆ ಮೀಸಲಿಟ್ಟಿರುವ ದಿನ. ಈ ಸ್ಕಂದಮಾತೆಯ ಹಿಂದೊಂದು ಪೌರಾಣಿಕ ಕಥೆ ಇದೆ. ಅದೇನ್ ಗೊತ್ತಾ? ತಾರಕಾಸುರನೆಂಬ ರಾಕ್ಷಸ ಘೋರ ತಪಸ್ಸು ಮಾಡಿ ಬ್ರಹ್ಮದೇವ ಪ್ರತ್ಯಕ್ಷ ಆಗುವಂತೆ ಮಾಡ್ತಾನೆ. ತನಗೆ ಅಮರತ್ವದ ವರ ಬೇಕು ಅಂತ ಬೇಡ್ತಾನೆ. ಅವಾಗ ಬ್ರಹ್ಮಾಂಡದಲ್ಲಿ ಸೃಷ್ಟಿಯಾದ ಪ್ರತಿಯೊಂದು ವಸ್ತುವಿಗೂ ಜೀವಿಗೂ ಅಂತ್ಯ ಇದೆ ಅನ್ನೋ ಕಹಿ ಸತ್ಯವನ್ನ ಬ್ರಹ್ಮ ತಿಳಿಸ್ತಾನೆ. ಮರು ಕ್ಷಣನೇ ತಾರಕಾಸುರನನ್ನ ತನ್ನ ಅಂತ್ಯ ಆಗುವುದೇ ಆದ್ರೆ ನನಗೆ ಶಿವನ ಮಗನ ಕೈಯಿಂದ ಆಗಲಿ ಅಂತ ಬ್ರಹ್ಮನಲ್ಲಿ ವರ ಪಡಿತಾನೆ. ಯಾಕಂದ್ರೆ ಶಿವ ಎಂದಿಗೂ ಮದುವೆಯಾಗೋದಿಲ್ಲ ಅಂತ ಆತ ಅಂದ್ಕೊಂಡಿರ್ತಾನೆ. ವರ ಪಡೆದ ನಂತರ ಭೂಲೋಕ ಮತ್ತು ಸ್ವರ್ಗಲೋಕದಲ್ಲಿ ತಾರಕಾಸುರನ ರಣಾರ್ಭಟ ಸ್ಟಾರ್ಟ್ ಆಗುತ್ತೆ. ಆತನ ಭಯಕ್ಕೆ ದೇವತೆಗಳು ಶಿವನ ಮೊರೆ ಹೋಗ್ತಾರೆ. ಅದನ್ನ ತಿಳಿದ ಶಿವ ಪಾರ್ವತಿಯನ್ನ ಮದುವೆಯಾಗಿ ಕಾರ್ತಿಕೇಯನಿಗೆ ಜನ್ಮ ಕೊಡ್ತಾನೆ.